ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟೀ ಮಲ್ಲಿಗೆರೆ ಎಂಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಈ ಒಂದು ಗೌರಿ ಗಣಪತಿ ಹಬ್ಬದ ಶುಭ ಸಂದರ್ಭದಲ್ಲಿ ಏನಪ್ಪ, ನಮ್ಮ ಹಿಂದೂ ಧರ್ಮದ ಒಂದು ಪುರಾಣಗಳ ಪ್ರಕಾರ ಅಥವಾ ಕಥೆಗಳ ರೂಪದಲ್ಲಿ ಹಲವಾರು ಭಾವೈಕ್ಯತೆಯನ್ನು ಸಾರುವಂತಹ ಹಲವು ಘಟನೆಗಳನ್ನು ನಾವು ಓದಿದ್ದೀವಿ ಮತ್ತು ಕಥೆಯ ರೂಪದಲ್ಲಿ ತಿಳಿದಿದ್ದೀವಿ. ಇಂದು ಸ್ವರ್ಣ ಗೌರಿ ಹಬ್ಬ. ಈ ಗೌರಿ ಹಬ್ಬದಲ್ಲಿ ಜಗನ್ಮಾತೆ ತಾಯಿ ಶಕ್ತಿ ದೇವತೆ ಪಾರ್ವತಿ ಮಾತೆ ತನ್ನ ಪತಿಯ ಮನೆಯಿಂದ ತನ್ನ ತಂದೆಯ ಮನೆಗೆ ಹೋಗುವಂಥ ಈ ಒಂದು ಶುಭ ಸಂದರ್ಭ ಅಂತ ಕರಿತೀವಿ. ಅದೇ ರೀತಿ ಎಲ್ಲರೂ ಸಹ ಬಾಗಿನಿ ಕೊಟ್ಟು, ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳು ಬಾಗಿನಿಯನ್ನು ಕೊಟ್ಟು ಮತ್ತು ಹೂವು ಅರಿಶಿಣ ಬಳೆಗಳನ್ನು ಕೊಟ್ಟು ತಮ್ಮ ಪ್ರೀತಿಯ ಒಂದು ಸಂಕೇತವಾದ ಒಂದು ಪೂಜಾ ಕೈಂಕರ್ಯವನ್ನು ಮಾಡುತ್ತಾ ಆ ಜಗನ್ಮಾತೆ ಪಾರ್ವತಿ ಮಾನೆಯ ಮಾತೆಯನ್ನು ಅಂದರೆ ಸ್ವರ್ಣಗೌರಿಯನ್ನು ನೆನೆಯುತ್ತಾರೆ. ಅದೇ ರೀತಿ ಪೂಜೆ ಮಾಡ್ತಾರೆ. ಇನ್ನು ಗಣಪತಿ ಹಬ್ಬ, ಗಣಪತಿ ಹಬ್ಬ ಅಂದರೆ ಕೇಳಲೇಬೇಕಾ? ಪುಟ್ಟ ಮಕ್ಕಳು ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ ಸಹ ಗಣಪತಿ ಹಬ್ಬ ವಿಶೇಷ. ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೋಗಲಿ ಆ ವಿಘ್ನ ನಿವಾರಕನನ್ನು ನೆನೀತೀವಿ. ನಾವು ಮಾಡುವಂಥ ಒಳ್ಳೆಯ ಕೆಲಸಗಳಿಗೆ ನೀನು ದಾರಿಯನ್ನು ತೋರಪ್ಪ ಅಂತ ಆ ವಿಘ್ನ ನಿವಾರಕನನ್ನು ಬಳಿ ಪ್ರಾರ್ಥನೆ ಸಲ್ಲಿಸ್ತೇವೆ. ಅದರಲ್ಲೂ ಅಂತೂ ಪುಟ್ಟ ಮಕ್ಕಳುಗಳಿಗಂತೂ ಗಣಪತಿ ಹಬ್ಬ ಅತ್ಯಂತ ವಿಜೃಂಭಣೆಯ ಹಬ್ಬ. ಅದೇ ರೀತಿ ಒಂದು ಪ್ರೀತಿಯ ಸಂಕೇತದ ಹಬ್ಬ. ಈ ಒಂದು ಸ್ವರ್ಣ ಗೌರಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ, ಅದೇ ರೀತಿ ಗಣಪತಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ನಾವು ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದರಲ್ಲಿಯೂ ಸಹ ಮಕ್ಕಳಿಗೆ ಎಲ್ಲಿಲ್ಲದ ಒಂದು ಸಂತೋಷ, ಗಣಪತಿ ಮೂರ್ತಿಯನ್ನು ಕೂರಿಸಿ ಆ ಗಣಪತಿಯ ಮುಂದೆ ಹಲವಾರು ಪೂಜೆ ಕಾರ್ಯಕ್ರಮಗಳನ್ನು ಮಾಡೋ ಜೊತೆಗೆ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸೋ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು, ಜಾನಪದ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಆ ವಿಘ್ನ ನಿವಾರಕನ ನೆನೆಯುತ್ತಾ, ಆ ಶಕ್ತಿ ಮಾತೆ ಸ್ವರ್ಣಗೌರಿಯನ್ನು ನೆನೆಯುತ್ತಾ ಜಗತ್ತಿನಲ್ಲಿ ನಡೀತಾ ಇರ್ತಕ್ಕಂಥ ಹಲವಾರು ಯುದ್ಧಗಳು, ಅಮಾಯಕರ ಮಾರಣ ಹೋಮ ನಡೀತಾ ಇದೆ. ಈ ಅಮಾಯಕರ ಮಾರಣ ಹೋಮ ನಿಲ್ಲಲಿ, ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ. ಅದೇ ರೀತಿ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಸುಭಿಕ್ಷವಾಗಿ ಮಳೆ ಬೆಳೆಯಲೇ ಆ ಭಗವಂತ ನಮಗೆ, ಅಂದರೆ ಆ ತಾಯಿ ಗೌರಿ ಮಾತೆ ಹಾಗೂ ಗಣಪತಿ ಆಶೀರ್ವಾದದಿಂದ ಮಳೆ ಬೆಳೆಯೆಲ್ಲ ಸಂಪೂರ್ಣವಾಗಿ ಚೆನ್ನಾಗಾಗಲಿ. ಅದೇ ರೀತಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಶಾಂತಿಯನ್ನು ನೆಲೆಸಲಿ. ಈ ಏನು ಭಾವೈಕ್ಯತೆಯ ಈ ಗೌರಿ ಗಣಪತಿ ಹಬ್ಬದಲ್ಲಿ ಎಲ್ಲರೂ ಸಹ ಸಂತೋಷ ಸಂಭ್ರಮದಿಂದ ಸಡಗರದಿಂದ ಹಬ್ಬವನ್ನು ಆಚರಣೆ ಮಾಡ್ತಾ ಸಮಸ್ತ ನಾಗರಿಕರಿಗೂ ಈ ನಿಮ್ಮ ಪ್ರೀತಿಯ ಟೀ ಮಲ್ಲಿಗೆರೆ ಎಂಬಿ ಲೋಕೇಶ್ ರವರಿಂದ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಆದ್ಮೇಲೆ ಇದೇ ಒಂದು ಶುಭ ಸಂದರ್ಭದಲ್ಲಿ ನಾವು ಇನ್ನೂ ಹೊಸ ಹೊಸ ಪ್ರಯತ್ನಗಳನ್ನು ಕಾಲಿಡ್ತಾ ಇದ್ದೀವಿ. ನಮ್ಮ ಅಟ್ ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಅತಿ ಹೆಚ್ಚು ಇನ್ನೂ ಸಹ ಒಂದು ಒಳ್ಳೆಯ ವಿಚಾರಗಳಿಗೆ ನಮಗೆ ಶಕ್ತಿಯನ್ನು ನೀಡಬೇಕು ಅಂತ ಕೇಳ್ತಾ ಇದ್ವಿ. ಅಂದರೆ ನಾವು ಅತಿ ಹೆಚ್ಚು ನೀವು ನಿಮ್ಮ ಒಂದು ಈ ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ನಾವು ಯಾವತ್ತಿಗೂ ಸಹ ಮರೆಯಲ್ಲ. ನೀವು ಹೆಚ್ಚು ಹೆಚ್ಚು ನಮಗೆ ಶಕ್ತಿಯನ್ನು ನೀಡಿದರೆ ನಾವು ಇನ್ನೂ ಹೊಸ ಹೊಸ ವಿಚಾರಗಳನ್ನು ಮುಂದೆ ತರ್ತೀವಿ. ಅದೇ ರೀತಿ ಈ ಸ ಸಂತೋಷ ಹಾಗೂ ಸಂಭ್ರಮದ ಈ ಸಡಗರದ ಹಬ್ಬವನ್ನು ಆಚರಿಸುತ್ತಾ ಆ ಭಗವಂತ ವಿಘ್ನ ನಿವಾರಕ ಆ ಶಕ್ತಿ ದೇವದ ತಾಯಿ ಸ್ವರ್ಣಗೌರಿ ಗೌರಿ ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ, ಅವಳ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.